In connection with Dharmastala mass murder, and many questions are still unanswered. And many questions people are still searching for the answer. And we are joined with former sanitation worker who is a complainant who has claimed that he has buried hundreds of body in Dharmastala. Thank you so much for talking to India today, okay. sir. Neevo Mudlu complaint kutti bandad ನೀವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದ್ನಾಲ್ಕವರೆಗೂ ಇಲ್ಲಿ ಕೆಲಸ ಮಾಡಿದ್ರಿ ನಿಮ್ ಕಂಪ್ಲೇಂಟ್ ಅಲ್ಲಿ ಏನ್ ಉಲ್ಲೇಖ ಮಾಡಿದಿರ ಸರ್ ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತ ಹೇಳಿ ಉಲ್ಲೇಖ ಮಾಡಿದ್ದೇನೆ ಈಗ ತೆಗಿತಾ ಇದ್ದೇವೆ ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು ಆಗ ಹಳೇ ರೋಡ್ ಇತ್ತು ನಾವು ಹಾಕಿದ್ವಿ ಗುರ್ತು ಮಾಡಬಹುದು ಈಗ ರೋಡನ್ನು ಸ್ವತ್ತ ಮಾಡಿ ಸ್ವಲ್ಪ ಜೆ ಸಿ ಪಿ ಕೆಲಸ ಆಗಿರೋದ್ರಿಂದ ಅದು ಗುರ್ತ ಮಾಡ್ಲಿಕ್ಕೆ ಆಗ್ಲಿಲ್ಲ ಮತ್ತೆ ಬೇಬಳ್ಳಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ ಕೇರಳ ಲೇಡಿಯನ್ನು ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ ಅಲ್ಲಿ ಸಹ ಅದು ಕಡಿಕ್ ಆಗ್ಲಿಲ್ಲ ಒಂದು ಇಡೀ ದಿನ ಹುಡುಕಿ ಮತ್ತಿಲ್ಲಿ ಇಲ್ಲಿ ಸ್ಥಾನಘಟ್ಟದಲ್ಲಿ ಒಂದು ಎಪ್ಪತ್ತರಷ್ಟು ಡೆಡ್ ಬಾಡಿಗಳನ್ನ ಹಾಕಿದಿವಿ ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗಲಿಲ್ಲ ಸುಮಾರು ಕೆಲಸ ಮಾಡಿದೀವಿ ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಏನೋ ಕ್ಯಾಮೆರಾ ಎಲ್ಲ ತಂದು ಹಾಕಿದ್ರು ಟೋನ್ ಕ್ಯಾಮ್ರ ಎಲ್ಲ ಅದ್ರ ದಿವಸ ನೀರು ಕಾಣ್ತದಂತೇಳಿ ಅದು ಮಿಷಿನ್ ಇಂದ ಕಂಡಿಲಿಕ್ಕೆ ಆಗಲಿಲ್ಲ ಮತ್ತೆ ಜೆ ಸಿ ಪಿ ತೆಗುವಾಗ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ದಡ್ಗಡೆಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸುಮಾರು ಎರಡ್ ನೂರು ದಿವ್ಸ ನಾವಲ್ಲಿ ಇದು ಮಾಡಿದಿವಿ ತೆಗಿಲಿಕ್ಕೆ ನೋಡಿದಿವಿ ಅದೇನು ಸಿಗ್ತಾ ಇಲ್ಲ ಅದ ನಂತರ ಸುಮಾರು ಪ್ರಯತ್ನ ಪಟ್ಟಿವಿ ಅಲ್ಲಿಂದ ಮತ್ತೊಂದು ಕಡೆ ಬಾಬುಲಿ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ ಅದನ್ನು ಸರ್ ಹೋಗಿ ನೋಡ್ಬೇಕು ಇನ್ನು ಅದು ಏನಾದ್ರೂ ಆಗಿದ ಏನಂತ ಗೊತ್ತಿಲ್ಲ ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ ಅದನ್ನೆಲ್ಲ ತೆಗಿಬೇಕು ತೆಗಿದ್ರೆ ಗೊತ್ತಾಗ್ತದೆ ಇವಾಗ ನೀವು ಇಪ್ಪತ್ ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು ಈ ತರ ಒಂದು ನೀವು ಹೆಣವನ್ನ ಆ ಗೂತಾಕ್ಬೇಕು ಈ ತರ ಮೃತದೇಹವನ್ನ ಇಲ್ಲಿ ಬಚ್ಚಿಡ್ಬೇಕು ಅಂತ ಯಾವ ಯಾವ್ಯಾವ ಜಾಗ ಇದೆಲ್ಲ ಅವ್ರು ಹೇಳದಂಗೆ ಆ ಹೆಣ ಹೂತಾಕೋ ಜಾಗನ ಇಲ್ಲ ಅರಣ್ಯ ಪ್ರದೇಶನ ನಾವು ಹೆಣ ಹೂತಾಕೋ ಜಾಗ ಅಂತ ಏನಿಲ್ಲ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವೆಲ್ಲ ಊತಾಕ್ತಾ ಎಲ್ಲಿ ಬಾಡಿ ಸಿಗ್ತದ ಅಲ್ಲೆಲ್ಲ ತಗದು ನನ್ ಮಾಡ್ತಾ ಇದ್ವಿ ಮತ್ತೆ ಅಲ್ಲಿ ಮಂದ್ ಮಾಡ್ಬೇಕಾದ್ರೆ ನನ್ನ ಅಣ್ಣ ಆ ಮತ್ತೆ ನನ್ನ ಬಾವ ನಾನು ಮತ್ತೊಬ್ಬ ರಾಜು ಅಂತಿದ್ದ ಅವರೆಲ್ಲ ಸೇರಿ ಮಂದ್ ಮಾಡ್ತಾ ಇದ್ವಿ ಅದ್ ಮನ್ ಮಾಡ್ಬೇಕಾದ್ರೆ ಡೆಡ್ ಬಾಡಿ ಎಲ್ಲ ಇರ್ತಿತ್ತು ಅಲ್ಲಿ ಮನ್ ಮಾಡ್ತಾ ಇದ್ವಿ ಹಾಗೆ ಎಲ್ಲಾ ಕಡೆ ಕೆಲವು ಕಡೆ ಎಲ್ಲ ಹಾಕಿಕೊಂಡು ಬಂದಿದ್ದೆ ತುಂಬಾ ಕಡೆ ಹಾಕಿದ್ವಿ ಡೆಡ್ ಗಾಡಿಯನ್ನು ಅದು ಈಗ ಏನಾಯ್ತು ಅಂದ್ರೆ ಇಪ್ಪತ್ತು ವರ್ಷ ಬಿಟ್ಟು ಹೋಗಿ ಬಂದದ್ರಿಂದ ನಂಗೆ ಅದು ಪಾಪ ಪ್ರಜ್ಞೆ ಗಾಡಿ ನಾನು ಬಂದದು ಸರಿ ನಮಗೆ ನೆಮ್ಮದಿ ನಿದ್ದೆ ಇಲ್ಲ ಹೀಗೆ ಅಂತ ಹೇಳಿ ಹೀಗೆ ಅದು ಒಂದು ಸೇವೆ ಮಾಡಿದಾಗೆ ಆಗ್ತದೆ ಅಂತ ಹೇಳಿ ಒಂದು ಪಾಪ ಪ್ರಜ್ಞೆ ಗಾಡಿ ನಾನು ಬಂದದ್ದು ಸಿಕ್ತು ಅಂತ ಇದು ಭಕ್ತಾದಿಗಳ ಬಾಡಿನ ಇಲ್ಲ ಲೋಕಲ್ ಜನ ಬಾಡಿನ ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಬಂದು ಬಹಳಷ್ಟು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಇಲ್ಲಿ ಬಸ್ ಹತ್ರ ಡೈರೆಕ್ಟ್ ಸರ್ವ ಹೋಗ್ತಾರೆ ಅಂತ ನಿಮ್ಮ ಹೇಳಿಕೆ ಪ್ರಕಾರ ಕಂಪ್ಲೇಂಟ್ ಅಲ್ಲಿ ಆ ಬಾಡಿ ಸಿಕ್ತು ಸೆಕ್ಷಲ್ ಅಸಾಲ್ಟ್ ಮಾಡಿದಾರೆ ಕೆಲವೊಬ್ಬರನ್ನ ರೇಪ್ ಮಾಡಿದಾರೆ ಆ ಇದ್ ಮಾಡಿದಾರೆ ಅತ್ಯಾಚಾರ ಮಾಡ್ಬಿಟ್ಟು ಇಲ್ಲಿ ಆ ಸಾಯಿಸಾಕಿ ಬಾಡಿ ಸಿಕ್ತು ಇದ್ರ ಬಗ್ಗೆ ಏನ್ ಹೇಳ್ತೀರಾ ನಿಮ್ಗೆ ಹೆಂಗೆ ಗುರ್ತ ಹಿಡಿಯಕ್ಕಾಗುತ್ತೆ ಭಕ್ತಾದಿಗಳ ಹಿಂಗೇಂತ ಹಿಂಗ್ ಗುರ್ತಿಟ್ಟದ್ರಿ ಭಕ್ತಾದಿಗಳು ಅಂತ ನಮಗೆ ಗುರ್ತ ಹಿಡಿಯಕಾಗಲ್ಲ ಲೋಗ್ರ ಅಂತನು ಗುರ್ತ ಹಿಡಿಯಕ್ ಆಗಲ್ಲ ಒಟ್ನಲ್ಲಿ ಡಗ್ಬ್ಯಾಡಿಗಳು ಸ್ವಲ್ಪ ಎಲ್ಲಾ ಗಾಯಗಳು ಮಾರ್ಕ್ ಎಲ್ಲಾ ಇರ್ತದೆ ನೋಡೋದು ಗೊತ್ತಾಗ್ತದ ಮತ್ತ ಅದು ಹೆಚ್ಚಾಗಿ ಹೆಣ್ಣು ಮಕ್ಕಳದ್ದು ಏನಾಗಿರೋದ್ರಿಂದ ನಮ್ಗೆ ಅಷ್ಟು ಇದಾಗುದಿಲ್ಲ ಮತ್ತೆ ಅದನ್ನು ನಾವು ಬೇರೆ ಉಪಾಯ ಇಲ್ಲದೆ ಮನ್ ಮಾಡಲೇಬೇಕು ಅವ್ರು ಮಾಡ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಮಾಹಿತಿ ಕಚೇರಿ ಆಫೀಸಿಂದ ಹೇಳ್ತಾರೆ ಮತ್ತೆ ಅವರು ಅಲ್ಲಿಂದ ಮ್ಯಾನೇಜರ್ನವರು ಹೇಳಿ ಮ್ಯಾನೇಜರ್ನವ್ರು ಮಾಹಿತಿ ಕಚೇರಿ ಹೇಳಿ ಅವರು ನೋಡ್ಕೊಂಡು ನಮ್ಗೆ ಹೇಳ್ತಾರೆ ಅತ್ಯಾಚಾರ ಆಗಿದ್ದೆ ಹುಡುಗಿ ಅಂತ ನೀವ್ ಹೆಂಗೆ ಐಡೆಂಟಿಫೈ ಮಾಡಿದ್ದೀರಾ ಸರ್ ನಾನು ಐಟಿಫೈ ಮಾಡ್ಲಿಲ್ಲ ನಮ್ಮ ಕಣ್ಣಿಗೆ ಕಾಣ್ತದೆ ಡಾಕ್ಟರ್ ಐಡೆಂಟಿಫೈ ಮಾಡ್ಬೇಕು ನಾನ್ ಮಾಡಕ್ ಆಗಲ್ಲ ಚಿಕ್ಕ ಚಿಕ್ಕ ಹುಡುಗಿರೋರ ಹೆಂಗ ಇರೋರು ಲೈಕ್ ಎಲ್ಲ ಮಿಕ್ಸ್ ಮೂವತ್ತೈದು ವರ್ಷ ಆಗ್ಬೋದು ಹದಿನಾರು ವರ್ಷ ಆಗ್ಬೋದು ಹದಿನೈದು ವರ್ಷನೂ ಇರ್ಬೋದು ನಲವತ್ತು ವರ್ಷನೂ ಇರ್ಬೋದು ಎಲ್ಲ ಮಿಕ್ಸಿಂಗ್ ಏನಾದ್ರು ಸಿಗ್ತದೆ ಅವ್ರನ್ನ ಹುಡ್ಕೊಂಡು ಯಾರು ಬಂದಿರೋದ್ ನೀವ್ ಏನಾದ್ರು ನೋಡಿದ್ರ ಇಪ್ಪತ್ತು ವರ್ಷದಲ್ಲಿ ಇಪ್ಪತ್ತು ವರ್ಷದಲ್ಲಿ ಅಂದ್ರೆ ನಾವು ಎರಡ್ ಸಾವಿರದ ಹದಿನಾಲ್ಕರವರೆಗೂ ಊತಾಕಿದ್ವಿ ಮತ್ತೆ ನಾವು ಊರ್ ಬಿಟ್ಟು ಹೋದ್ವಿ ಅವಾಗ ಮಾಡುವಾಗ ಅದಾದ್ಮೇಲೆ ಹುಡ್ಕಕ್ಕೆ ಯಾರಾದ್ರೂ ಬರ್ತಾರ ಮನೆಯವರು ಹೋಗು ಯಾವ್ದು ಪೇಪರ್ ಅಲ್ಲಿ ಪ್ರಚಾರ ಇರುವುದಿಲ್ಲ ಅಂತ ಕಾಣ್ತದೆ ಹಾಗಾದ್ರೆ ಹುಡ್ಕೊಂಡು ಬರ್ತಾ ಇದ್ರು ಯಾರು ಬಂದದ್ದು ಕಾಣುದಿಲ್ಲ ಹಾಗೆ ಈಗ ಬರ್ತಾ ಇದಾರೆಲ್ಲ ಕೇಳ್ಕೊಂಡು ಎಷ್ಟು ಬಾಡಿ ನ ನೀವು ಹೂತ್ ಹಾಕಿದ್ರ ಸ್ಪಾಟ್ ನಂಬರ್ ಒಂದ್ ಇಂದ ಹದ್ಮೂರ್ವರೆಗೂ ಸ್ಪಾಟ್ ನಂಬರ್ ಒನ್ ಅಲ್ಲಿ ಎಷ್ಟ್ ಮಾಡಿದ್ರ ಯಾವ್ದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ಮ ಪ್ರಕಾರ ಇಂಪಾರ್ಟೆಂಟ್ ಈಗ ತೆಗಿತಾ ಇರೋ ಸ್ಪಾಟ್ ಅಲ್ಲಿ ಎಪ್ಪತ್ತು ಜನಗಳನ್ನ ಹಾಕಿದ್ದೇವೆ ಎಪ್ಪತ್ತರಷ್ಟು ಈಗ ತೆಗಿತಾ ಇರೋ ಜಾಗದಲ್ಲಿ ಸ್ಪಾಟ್ ನಂಬರ್ ಹದಿಮೂರು ಹದಿಮೂರರಲ್ಲಿ ಒಂದು ಎಪ್ಪತ್ತು ಎಂಬತ್ತರಷ್ಟು ಉಂಟು ಅಲ್ಲಿ ಅಡಿಯಲ್ಲಿ ಹಾಕಿದೆ ಅಲ್ಲಿ ನಾವು ಹಾಕಿದ್ದು ಜಾಸ್ತಿ ಏನು ಮತ್ತೆ ಎಲ್ಲ ಗುಡ್ಡದಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇವೆ ಗುಡ್ಡದಲ್ಲಿ ಸ್ಪಾಟ್ ನಂಬರ್ ಆರು ಮತ್ತು ಹನ್ನೊಂದು ಎ ಅದ್ ಎರಡರಲ್ಲಿ ಮಾತ್ರ ಅಸ್ತಿ ಪಂಜರ ಸಿಕ್ಕಿದೆ ಮಿಕ್ಕಿದ ಜಾಗದಲ್ಲಿ ಸಿಕ್ಕಿಲ್ಲ ಇವಾಗ ನಿಮ್ಮ ಮೇಲೆ ಬಹಳಷ್ಟು ಜನ ಸಂಶಯ ಪಡ್ತಿದಾರಲ್ಲ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಬರೀ ಎರಡು ಜಾಗ ತೋರ್ಸಿದಾರೆ ಅವ್ರು ಹೇಳಿದ್ರು ನೂರ ಬರೀ ಎರಡು ಮಾತ್ರ ಸಿಕ್ಕಿದೆ ಅದು ಕೂಡ ಗಂಡಸದ್ದು ಸದ್ದು ಅಸ್ಥಿ ಅಂತ ಹೇಳ್ತಿದ್ದಾರೆ ಸಾವಿರ ಹೇಳ್ತಾರೆ ನಾನು ಏನೇನು ಇಲ್ಲ ಆದ್ರೆ ಅವ್ರಿಗೆ ತಿಳ್ಕೊಂಡೇ ಹೇಳ್ಬೇಕು ಮಾತಾಡೋರು ಹೇಗೆ ಬೇಕಾದ್ರೆ ಹೇಳ್ತಾರೆ ಎಷ್ಟು ಬೇಕಾದ್ರೆ ಹೇಳ್ಬೋದು ನಾವು ಕೇಳ್ತಾ ಇದ್ದೇವೆ ಒಂದು ವಿಷಯ ಅಂದ್ರೆ ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರ್ಸೋದೇ ದೊಡ್ಡ ವಿಷಯ ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ ಹಾಗಿರುವಾಗ ನಾನು ಹೇಗೆ ಗುಡ್ತಿಡ್ಲಿಕ್ಕೆ ಸಾಧ್ಯ ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡು ಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆಗಿರುವಾಗ ನಾನು ಮನುಷ್ಯ ಸದಾನ ನನ್ನ ಪ್ರಯತ್ನ ಪಟ್ಟು ನಾನು ತೋರಿಸ್ತಾ ಇದ್ದೇನೆ ಯಾಕಂದ್ರೆ ನಾನು ಈಚೆ ತೋರ್ಸುವಾಗ ಸ್ವಲ್ಪ ಆಚೆ ಸಹ ಆಗ್ಬೋದು ಸ್ವಲ್ಪ ತೆಗಿತಾ ಇದ್ದಾರೆ ಮತ್ತೆ ಅದರಲ್ಲೂ ಫಾರೆಸ್ಟ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ ಮತ್ತೆ ಗಿಡ ಎಲ್ಲ ಕಡಿಲಿಕ್ಕೆ ತುಂಬಾ ರೇಂಜರ್ ಫಾರೆಸ್ಟ್ ಕಡಿಬಾರ್ದು ಅಂತ ಹೇಳ್ತಾರೆ ಹಾಗೆ ಸರ್ ಹೆಂಗಿತ್ತು ಅವಾಗ ಈ ಹೆಂಗಿದೆ ಬರ್ತೀವಿ ಅವಾಗ ಇದ್ದ ಕಾಡಿಗೆ ಈಗಿರೋ ಗಾಡಿಗೆ ತುಂಬಾ ವ್ಯತ್ಯಾಸ ಉಂಟು ಆ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು ಈಗ ಕಾಡು ತುಂಬಾ ಬೆಳ್ಕೊಂಡಿದೆ ಮತ್ತೆ ನನ್ಗೆ ಅದು ಗುರುತು ಸಿಗ್ತಾ ಇಲ್ಲ ಗಾಡಿ ನೋಡುವಾಗ ಉಂಟಲ್ಲ ಆ ಭೂಮಿ ಸ್ವಲ್ಪ ಆಚೆ ಆಚೆ ಚೇಂಜ್ ಆದರಿಗೆ ಕಾಣ್ತದೆ ಬೇರುಗಳು ಬಂದಿದೆ ಕೆಲವೊಂದು ಮಣ್ಣು ಜಗ್ಗಿದೆ ಮಣ್ಣು ಕುಸಿತಿದೆ ಮಣ್ಣಿನ ಕೆಲಸ ನಡೆದಿದೆ ಒಂದರಿಂದ ಐದರ ತನಕ ಹೆಚ್ಚಿಗಮ್ಮಿ ಮಣ್ಣಿ ಕುಸ್ದಿ ಎಲ್ಲ ತೆಗ್ದಿದಾರ ಕಾಣ್ತಾ ಏನಂತ ಗೊತ್ತಾಯ್ತ ಇಲ್ಲ ಅದು ಅಲ್ಲಿ ಬಾಡಿ ಇರೋದೇ ಸಂಶಯ ಆದ್ರೂ ನಾವು ತೋಡಿ ನೋಡಿದೀವಿ

ಆ ಅವಾಗ ನೀವು ಆ ಹಗಿವಾಗ ಮುತ್ತಾಕುವಾಗ ಇದ್ರ ಇದ್ರು ಇದ್ರು ಯಾರ್ಯಾರಿದ್ರು ಆ ನನ್ನ ಅಬ್ಬಾವ ಇದ್ರು ಮಾರ ಅಂತ ನನ್ನ ಅಣ್ಣ ಇದ್ರು ಹೆಸ್ರು ಹೇಳಕ್ ಹೋಗ್ಬಿಡಿ ಯಾರ್ಯಾರ್ ಇದ್ರು ಕಣಸೆ ಮಾರ ರಾಜ ರಂಗ ಹೆಸ್ರು ಹೇಳಕ್ ಹೋಗ್ಬೇನಿ ಇವ್ರಿವ್ರ್ ಇದ್ರು ಅಂತ ಹೇಳಿ ಒಂದ್ ಐದಾರ್ ಜನ ಹೇಳ್ತಾ ಇರ್ತೀನಿ ಐದಾರ್ ಜನ ಗವರ್ನಮೆಂಟ್ ಇಂದ ಯಾರ್ಯಾರಿದ್ರು ಗ್ರಾಮ ಪಂಚಾಯತ್ ಇಂದ ಗ್ರಾಮ ಪಂಚಾಯತ್ ಯಾರು ಬರ್ತಾರೆ ನಾವು ದೇವಸ್ಥಾನ ವತಿಯಿಂದಾನೇ ನಾವು ಊಟ ಹಾಕ್ತಾ ದೇವಸ್ಥಾನ ಗ್ರಾಮ ಪಂಚಾಯತಿಯಿಂದ ಯಾರು ಬರ್ತಾ ಇರ್ಲಿಲ್ಲ ನಿಮ್ಗೆ ಯಾರು ಈ ಊತಾಗ ಕೇಳೋದು ದೇವಸ್ಥಾನದವರ ಇಲ್ಲ ಗ್ರಾಮ ಪಂಚಾಯತ್ ಮಾಹಿತಿ ಕಚೇರಿ ಅವರು ಮಾಹಿತಿ ಕಚೇರಿ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವ್ರು ಗವರ್ಮೆಂಟ್ ಅವರು ದೇವಸ್ಥಾನ ಕಚೇರಿ ದೇವಸ್ಥಾನ ಕಚೇರಿ ಅವರು ಗ್ರಾಮ ಪಂಚಾಯತಿ ಅವರೆಲ್ಲ ಓಕೆ ಸೊ ನಿಮ್ಮ ನಿಮ್ಮ ಪ್ರಕಾರ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಆ ಆಫೀಸರ್ಸ್ ಬಂದು ನಿಮಗೆ ಹೇಳಿದ್ರು ಇದೆಲ್ಲಾ ಊತಾಕಕ್ಕೆ ಹೌದು ಹೌದು ಗ್ರಾಮ ಪಂಚಾಯತಿ ಇಲ್ಲ ಗ್ರಾಮ ಪಂಚಾಯಿತಿ ಏನಾದ್ರು ಲೆಕ್ಕ ಹಾಟ್ಟಿತ್ತಾ ಯಸ್ ಜನ ಊತಾಕ್ತಿದ್ರು ಏನು ಕತೆ ಅಂತ ಇಲ್ಲ ದೇವಸ್ಥಾನ ವಿಷಯ ಏನಾದರೂ ಲೆಕ್ಕ ಹಾಟ್ಟಿ ಇದರಾ ಅದು ಗೊತ್ತಿಲ್ಲ ಅವರು ಇದ್ದಿದಾರ ಗೊತ್ತಿಲ್ಲ ನಾವು ದೇವಸ್ಥಾನದಿಂದ ಬಂದು ಹೇಳ್ತಿದ್ರು ನಾವು ಊತಾಗ್ತಿದ್ವಿ ಅಷ್ಟೇ ನೀವು ರಿಪೋರ್ಟ್ ಮಾಡಿದ್ರು ದೇವಸ್ಥಾನಕ್ಕೆ ನೀವು ಕೆಲಸ ಮಾಡಿದಾಗ ನೀವು ಎಲ್ಲಾ ನೀವು ಎಲ್ಲಾ ರಿಪೋರ್ಟ್ ಮಾಡಿದ್ರು ದೇವಸ್ಥಾನಕ್ಕೆ ಹೌದು ಅಡ್ಮಿನಿಸ್ಟ್ರೇಷನ್ ಅಂದ್ರೆ ದೇವಸ್ಥಾನ ಅಲ್ಲ ಅಡ್ಮಿನಿಸ್ಟ್ರೇಷನ್ ಆಮೇಲೆ ನೀವು ಎರಡು ಇವಾಗ ಅರಣ್ಯ ಪ್ರದೇಶ ಹೇಳದ್ರಿ ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರು ಜಾಗ ಲೈಕ್ ಏನ್ ಹೇಳ್ತಾರೆ ಸುಡುಗಾಡು ತರ ಏನಾದ್ರು ಜಾಗ ಇದೆಯಾ ಅಲ್ಲಿ ಕೂಡ ಏನಾದ್ರು ಮಾಡ್ತಿದ್ರ ಬರೀ ಈ ಅರಣ್ಯ ಪ್ರದೇಶದಲ್ಲಿ ಮಾತ್ರ ನಿಮ್ಮನ್ನ ಇದು ಮಾಡ್ತಾರ ಅಲ್ಲಿ ಯಾರು ಮಾಡ್ತಾ ಇದ್ರು ಅಲ್ಲಿ ಗೊತ್ತಿಲ್ಲ ಅಲ್ಲಿ ಯಾರು ಮಾಡ್ತಿದ್ರು ಗೊತ್ತಿಲ್ಲ ನಾವು ಅರಣ್ಯ ಪ್ರದೇಶದಲ್ಲಿ ನಾವು ಮಾಡ್ತಾ ಮಾತ್ರ ಅದಕ್ಕೆ ಅಂತ ಇದು ಮಾಡಿದಾಗ ಆ ಜಾಗದಲ್ಲಿ ನೀವ್ ಮಾಡೇ ಇಲ್ಲ ಐ ಮೀನ್ ಡೆಸಿಗ್ನೇಟೆಡ್ ಪ್ಲೇಸ್ ಏನ್ ಅಂತ ಹೇಳಿ ಅದಕ್ಕೆ ಸ್ಮಶಾನ ಸ್ಮಶಾನ ಅಂತ ಸ್ಮಶಾನ ಜಾಗದಲ್ಲಿ ನೀವು ಮಾಡ್ತಿರ್ಲಿಲ್ಲ ಮಾಡ್ತಿರ್ಲಿಲ್ಲ ಅದು ಬೇರೆ ಯಾರೇ ಮಾಡ್ತಿದ್ರು ಆದ್ರೆ ಅದು ಯಾರು ಅಂತ ಗೊತ್ತಿಲ್ಲ ನೀವು ಅದು ನಾವು ಗೊತ್ತಿಲ್ಲ ಅಂತ ನಾವು ಮಾಡ್ತಿದ್ರು ನೇತ್ರಾವಧಿ ಒಳ್ಳೆ ಬದಿ ಆಚೆ ಕಾಡಿನ ಇದ್ರೆ ನಾವು ಅಲ್ಲಿ ಉಂಟಾಗ್ತಾ ಇದೀವಿ ಸ್ಮಶಾನಕ್ಕೆ ನೀವ್ ಹೋಗ್ತಾನೆ ಇರ್ಲಿಲ್ಲ ನಾವು ಹೋಗ್ತಿರ್ಲಿಲ್ಲ ಮಸಾಲದಲ್ಲಿ ನಾವು ಸರಿ ಇಷ್ಟ ವರ್ಷ ಆಯ್ತು ನೀವು ಹತ್ ಹತ್ತು ವರ್ಷ ಆಯ್ತು ಇವಾಗ ನೀವು ಇಲ್ಲಿಂದ ಹೋಗಿ ಹತ್ತೊಂದ್ ವರ್ಷ ಆಯ್ತು ಯಾಕೆ ವಾಪಸ್ ಬಂದಿದೀರಗಾಗಿ ನಮ್ಗೆ ಒಂಥರ ಈ ದುರ್ಡೆಗಳ ಕನ್ಸ ಕಾಣ್ತಾ ಇರೋದ್ರಿಂದ ಇದನ್ನು ಹೇಳಿ ಬಂದದ್ದು ನಾನು ನನ್ಗೆ ಏನಾದ್ರು ಒಂದು ಪುಣ್ಯ ಸಿಗ್ಲಿ ಮತ್ತೆ ಈ ಸತ್ತ ಏನಾದ್ರೂ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ ಅದನ್ನು ಮಾಡಿಸು ಅಂತ ಹೇಳಿ ಒಂದಾದ